ಏನ್ ಮಾಡ್ತಿದ್ದಾರೆ ಇವರು ಕಾನೂನಿನ ವಿರುದ್ಧ ಅಂತ ತಿಳ್ಕೊಳ್ಳೋದಕ್ಕೆ. ಆ, ಉಪಮೇಯರ್
ಮಾತು ಮುಗಿಸ್ತೀನಿ.
ಹೋಗೋಂಥದ್ದಲ್ಲ. ಈಗ ದಿನೇಶ್ ಶೆಟ್ಟರ್ ಹೇಳಿದ ಹಾಗೆ ಇಷ್ಟು ದಿನ ನಡೀತಿದೆ, ಆಗಲ್ಲ. ಬೈಪಾಸ್ ಅಲ್ಲಿ ಅಲ್ಲಿಂದ ಊರಿಂದ ಊರಿಗೆ ಹೋಗೋರಿಗೆ ಪೂರ್ಣ
ಸಿಟಿಗೆ ಹಳ್ಳಿ ಜನನೇ ಬರಲ್ಲ. ಫಸ್ಟ್ ಆಫ್ ಆಲ್ ಹಳ್ಳಿ ಜನ ಬರಬೇಕು ಅಂದರೆ ಈ ಥರ ರೂಲ್ಸ್ಗಳಿಗೆ ರಿಯಾಯಿತಿ ಕೊಡಲೇಬೇಕು. ರಿಯಾಯಿತಿ ಕೊಡಲಿಲ್ಲ ಅಂದರೆ ಹಳ್ಳಿ ಜನಕ್ಕೆ ಬರಲ್ಲ. ಹಳ್ಳಿ ಜನ ಮಾರ್ಕೆಟಿಗೆ ಬರಲಿಲ್ಲ ಅಂದರೆ ಬಿಸ್ನೆಸ್ ಆಗಲ್ಲ, ಮಾರ್ಕೆಟ್ ನಡೆಯೋದಿಲ್ಲ. ಮಾರ್ಕೆಟ್ ನಡೆದ್ರೇ, ನಮ್ಮ ವ್ಯವಹಾರಗಳು ನಡೆದ್ರೇ ನಾವು ಮುನ್ನಡೆಯೋಕ್ಕಾಗೋದು. ಅದೇ ದೃಷ್ಟಿಯಿಂದ ಈ ಹೆಲ್ಮೆಟ್ಟಿನ ಬಗ್ಗೆ ಹಾಫ್ ಹೆಲ್ಮೆಟೇ ಮಾಡಿರಿ ಅಂತ ಬೇಸಿಗೆಗಾಲ ತನಕ ರಿಕ್ವೆಸ್ಟ್ ಮಾಡ್ಕೊತೀನಿ ಎಸ್ ಪಿ ಮೇಡಮ್.
ಆ Paytm A T ಎಮ್ಗಳಲ್ಲಿ ಹೋಗಿ ನುಗ್ಗಿ ಆ, ಕ- ಕಳ್ತನ ಮಾಡೋರಿಗೆ ಇಂಥವ್ರಿಗೆ ಅನುಕೂಲ ಐತೆ. ಈ ಮೇನ್ ರೋಡು, ಈ ಬೈಪಾಸ್ಗಳಲ್ಲಿ ಹೋಗ್ತಾರಲ್ಲ ಒಂದ್ ನೂರು, ನೂರ ಇಪ್ಪತ್ತು, ನೂರೈವತ್ತು ಅಂಥವ್ರಿಗೆ ಕಡ್ಡಾಯ ಮಾಡ್ರಿ, ಏನು ತೊಂದರೆ ಇಲ್ಲ. ಅವ್ರು ಸೇಫರ್ ಸೈಡ್ ಅವ್ರು ಹಾಕ್ಲೇಬೇಕು, ಕಡ್ಡಾಯ ಮಾಡ್ರಿ. ಸಿಟಿ ಲಿಮಿಟ್ಸಲ್ಲಿ ಇಂಥ ಟ್ರಾಫಿಕ್ ಇರೋಂಥ ಸಿಟಿಯಲ್ಲಿ ಅದನ್ನ ದಯವಿಟ್ಟು ಅದನ್ನ ಸ್ವಲ್ಪ ಸಡಿಲ ಮಾಡ್ಬೇಕು ಆ ಕಾನೂನನ್ನ. ಎಲ್ಲ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕೋಣ, ಹಾಫ್ ಹೆಲ್ಮೆಟ್ ಹಾಕೊಂಡು ಓಡಾಡೋಣ, ಏನು ತೊಂದರೆ ಇಲ್ಲ. ಈ ಪೂರ್ಣ ಹೆಲ್ಮೆಟ್ ಹಾಕೋದ್ರ ಬಗ್ಗೆ ಬಹಳಷ್ಟು ನ್ಯೂನತೆಗಳು ಬ ತಿಳಿಸಿದ್ರ. ಮತ್ತೆ ತಮ್ಮೆಲ್ಲರಿಗೂ ಧನ್ಯ.
ಅಂತೆ ಅಂತ ನನ್ನ ಸ್ವಂತ ಅನುಭವ ಹೇಳ್ತಾ ಇದ್ದೀನಿ. ಸೋಮವಾರದಿಂದ ನನ್ನ ಮನೇಲೇ ಇದ್ದಂಥ ಫುಲ್ ಹೆಲ್ಮೆಟ್ನ ಹಾಕೊಂಡು ನಮ್ಮ ಅಂಗಡಿಗೆ ಬರ್ತಾ ಇದ್ದೀನಿ. ಎರಡೇ ದಿನಕ್ಕೆ ಎರಡು ಮೂರು ಕಡೆ ಅಪಘಾತಕ್ಕೆ ತಾನೇ ಸಿಲುಕ್ತಾ ಇದ್ದೆ. ನನ್ನ ವೈಯಕ್ತಿಕ ಸಮಸ್ಯೆ, full Helmet ಹಾಕ್ಕೊಂಡ್ರೆ ನನಗೆ ಸರಿಯಾಗಿ ಕಿವಿ ಕೇಳಿಸಲ್ಲ, ಪಕ್ಕದಲ್ಲಿ ಹೋಗೋ ವೆಹಿಕಲ್ ಹಾರ್ನ್ ಮಾಡಿದ್ರೆ ಕೇಳಿಸಲ್ಲ. ಅದರಲ್ಲೂ ರೂರಲ್ ಪೊಲೀಸ್ ಸ್ಟೇಷನ್ ದಾಟ್ ಬರ್ಬೇಕಾದ್ರೆ ಯಾರೋ ಸಿಗ್ನಲ್ ಅಂತ ನಿಲ್ಲಿಸ್ತಾ ಇದ್ದೆ. ನನ್ನಿಂದ ಒಬ್ರು ಅಲ್ಲಿ ಸಿಗ್ನಲ್ ತುಂಬ ಜನ ನಿಲ್ಲಿಸಲ್ಲ. ಇದನ್ನು ಪೊಲೀಸ್ ಇಲಾಖೆಯವರು ಗಮನಿಸಬೇಕು. ಗ್ರಾಮಾಂತರ ಪೊಲೀಸ್ ಠಾಣೆ ಮುಂದಿರ್ತಕ್ಕಂಥ ಸಿಗ್ನಲ್ ಅಲ್ಲಿ ನೇರವಾದ ಮಾರ್ಗದಲ್ಲಿ ಸಿಗ್ನಲ್ ಇದ್ರೂ ಸಹ ತುಂಬಾ ಜನ ನಿಲ್ಸಲ್ಲ. ನಮ್ಮಂತ ಸ್ವಲ್ಪ ವಯಸ್ಸಾಗಿರೋರು ರೂಲ್ಸ್ ಫಾಲೋ ಮಾಡ್ತೀವಿ. ನಿಲ್ಲಿಸ್ತಾ ಇದ್ರೆ ಹಿಂದ್ಗಡೆ ಜೋರ ಬಂದ್ಬಿಟ್ಟ, ಕೇಳಿದ್ಕೆ ಹಾರ್ನ್ ಮಾಡಿದೆ ಅಂದ. ಸಿಗ್ನಲ್ ಇದೆ ನಿಲ್ಲಿಸ್ತಲ್ಲಪ್ಪ ಅಂದ್ರೆ ಇಲ್ಲಿ ಯಾರು ನಿಲ್ಸಲ್ಲ ಅಂದ. ನನಗೆ ರೋಪ್ ಹೊಡ್ಯಕ್ ಬಂದ. ನನ್ನ ಸಮಸ್ಯೆ ಏನು, ನನಗೆ ಕೇಳಿಸ್ತಿಲ್ಲ ಹಾರ್ನ್. full Helmet ಹಾಕೊಂಡ್ರೆ ಎರಡು ದಿನ ಹಾಕ್ಕೊಂಡೆ, ಅದು ಬೆವರು ಇಳಿಯಕ್ಕೆ ಶುರು ಆಯಿತು. ರಾತ್ರಿ ಮಲಗ ಮುಖ ತಕೊಂಡು ಸ್ವಲ್ಪ ಹಿಂಗಂದ್ರೆ ಕೂದಲು ಉದುರಕ್ಕೆ ಶುರು ಆಯ್ತು. ನನ್ನಾಗ್ಲೇ ಹೆಚ್ಚು ಕಡಿಮೆ ಎರಡು ದಿನಕ್ಕೆ ಸ್ವಲ್ಪ ಕೂದಲು ಖಾಲಿ ಆಗಿದ್ದಾವೆ. ಇದು ವಾಸ್ತವ, ಸತ್ಯ, ಸುಳ್ಳಲ್ಲ. ನಿನ್ನೆ ಏನ್ ಮಾಡಿದೆ, ಮೊನ್ನೆ ನಮ್ಮ ಸ್ನೇಹಿತರು ಪೊಲೀಸರಿಗೆ ಕೇಳಿದೆ, ಗುರುಗಳೇ ಹಿಂಗಾಗ್ಬಿಟ್ಟಿದೆ, ಕಿವಿ ಕೇಳಿಸಲ್ಲ, ಆಫ್ ಹಾಕೊಳ್ರಿ ಅಂದ್ರು. ಸರಿ, ನನ್ನ ಮಗಂದು ಒಂದು ಆಫ್ ಇತ್ತು, ಅದನ್ನ ಹಾಕೊಂಡು ನೆನ್ನೆ ತಗೊಂಬಂದೆ. ಬಿ ಎಚ್ ಚನ್ನಬಸಪ್ಪನ ಅಂಗಡಿ ಬಟ್ಟೆ ತರಕ್ ಹೋಗ್ಬೇಕಾಗಿತ್ತು.
Helmet ಲಾಕ್ ಮಾಡಕ್ ಆಗಲ್ಲ. ಆಫ್ ಹೆಲ್ಮೆಟ್ನ ಇಲ್ಲಿ ತನಕ ಬರುತ್ತಲ್ಲ, ಆ Helmet ಲಾ ಲಾಕ್ ಮಾಡಕ್ ಬರಲ್ಲ. full Helmet ಲಾಕ್ ಲಾಕ್ ಮಾಡ್ಬೋದು, ಅದಕ್ಕೆ ರಿಂಗ್ ಇರುತ್ತೆ, ಮಾಡ್ಬೋದು. ಇದು ಲಾಕ್ ಮಾಡೋಕ್ಕಾಗಲ್ಲ. ಏಳ್ನೂರು ರೂಪಾಯಿ ಕೊಟ್ಟು ಕೊಂಡ್ಕೊಂಡಿದ್ದೀನಿ, ಹೆಂಗ್ ಬಿಟ್ಟು ಹೋಗ್ಲಿ, ಎಲ್ಲಿ ಬಿಟ್ಟು ಹೋಗ್ಲಿ? ಈ ಥರ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಕಾನೂನು ಸರಿ ಇದೆ, ಆದರೆ ಸಮಯ ಸಂದರ್ಭ ನೋಡ್ಕೊಂಡು ಮಾನ್ಯ ಎಸ್ ಪಿ ಮೇಡಮ್ನವರು ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಲಿ. ನಮ್ಮಂಥ ವಯಸ್ಸಾಗಿರೋರ್ಗೂ ಸಹ ಸ್ವಲ್ಪ ಅವರು ರಿಯಾಯಿತಿ ತೋರಿಸ್ಲಿ. ಕೂದಲು ಉದುರಂಥವರಿಗೆ, ಕಿವಿ ಸರಿಯಾಗಿ ಕೇಳಿಸದೇ ಇದ್ದಂಥವರಿಗೆ ಸಮಸ್ಯೆಗಳಾಗ್ತವೆ. ಬಹುಶಃ ಅವರು ಕಳೆದ ಮಳೆಗಾಲದಲ್ಲೋ ಚಳಿಗಾಲದಲ್ಲೋ ಇದನ್ನ ಅನುಷ್ಠಾನಕ್ಕೆ ತಂದಿದ್ದಿದ್ರೆ ಸ್ವಲ್ಪ ಜನ ಇನ್ನೂ ಜಾಸ್ತಿ ಸ್ಪಂದಿಸ್ತಾ ಇದ್ರು. ಯಾಕಂದ್ರೆ ಅವಾಗ full Helmet ಹಾಕೊಂಡ್ರೆ ಮಳೆಗಿಂದ ತಲೆ ರಕ್ಷಣೆನೂ ಸಿಗ್ತಾ ಇತ್ತು. ಈಗ ಬಿಸಿಲಲ್ಲಿ ನಮಗೆ ನನ್ಗೆ ತುಂಬಾ ಬೆವರು ಬರುತ್ತೆ, ಬೆವರು ನನಗೆ ತುಂಬಾ ದೇಹ ತುಂಬ ತುಂಬಾ ಬೆವರು. ಅದರಲ್ಲಿ full Helmet ಹಾಕೊಂಡ್ರೆ ತುಂಬಾ ಬೇಗ ಬೆವರು ಬರುತ್ತೆ, ಕೂದಲು ಉದುರುತ್ತೆ. ಇದು ನನ್ನ ವೈಯಕ್ತಿಕ ಸಮಸ್ಯೆ, ಇದು ತುಂಬಾ ಜನಕ್ಕೂ ಆಗಿರ್ಬೋದು ಅಂತೀನಿ. ಹಾಗಾಗಿ ದಯಮಾಡಿ ನಾನು ಎಸ್ ಪಿ ಮೇಡಮ್ ವಿನಂತಿ ಮಾಡ್ಕೋತೀನಿ, ಈ ಬೇಸಿಗೆ ಮುಗಿಯೋ ತನಕ ಸ್ವಲ್ಪ ರಿಯಾಯಿತಿ ಕೊಡಿ ಅಂತ.
ಮೇ ಮೇ ತನಕ ಎಲ್ಲ ಗೆಳೆಯರು ಹೇಳ್ತಾ ಇದ್ದಾರೆ, ಮೇ ತನಕ ಕೊಡ್ಲಿ ಅಂತ. ಆಗ್ಲಿ, ಮೇ ತನಕ ಒಂದಿಷ್ಟು ರಿಯಾಯಿತಿ. ಈಗೇನು ಆಫ್ Helmet ಹಾಕ್ತಾ ಇದ್ದಾರೆ ಅದನ್ನ ಹಾಕುವಂಥದ್ದು. ಯಾಕೆಂದ್ರೆ ಇಲ್ಲಾಂದ್ರೆ ನನ್ನ ಇರೋ ಕೂದಲು ಮತ್ತೆ ಹೋಗ್ತವೆ. ಸ ಅದು ಅನುಭವ ಹೋಗಿರೋದು ಹೋಗಿರೋದು ನಿಜ. ಆ Helmet ನಮ್ಮ ಮಾಮೂಲಿ ಸಣ್ಣ Helmet ಹಾಕಿದ್ರೆ ಬರೀ ಮಾರ್ಕೆಟ್ಗೆ ಹೋಗಿ ಹಿಂಗೆ ಬಂತು ಅಂದ್ರೆ ನೀರು ಇಳಿಯುತ್ತೆ. ಮಾಮೂಲಿ Helmet ನಾವೀಗ ಹಾಕುವಂಥ Helmet. ಇನ್ನು ಆ I S I helmet ಹಾಕುವಂಥದ್ದು ಅದು ಹಿಂಗೆ ದಪ್ಪ ಬರ್ತದೆ, ಎಲ್ಲಪ್ಪ ಹೇಳಿದಾಗ ಕಿವಿ ಕೇಳೋದಿಲ್ಲ, ಕೇಳಿಸಲ್ಲ, ಅದು ಹಾರನ್ ಮಾಡಿದ್ರು ಗೊತ್ತಾಗಲ್ಲ. ಈಗ ಹೆಂಗಾಯತ್ತೆ ಅಂದ್ರೆ ಎಲೆಕ್ಟ್ರಿಕ್ ಗಾಡಿ ಪಕ್ಕದ ಬಂದು ನಿಂತರೂ ಗೊತ್ತಾಗಲ್ಲ, ಹಂಗಾಗಿದೆ, ಆ ಥರ ಆಗ್ಬಿಡುತ್ತೆ, ಆ ಸಮಸ್ಯೆ ಆಗುತ್ತೆ. ಆ ನಿಟ್ಟಿನಲ್ಲಿ ಇದು ಸಾರ್ವಜನಿಕರಲ್ಲಿ ಸಾರ್ವಜನಿಕ ಪರವಾಗಿ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗೆ ಮನವಿ ಇದು. ನಮಗೊಂದು ಮೂರ್ನಾಲ್ಕು ತಿಂಗಳು ರಿಯಾಯಿತಿ ಕೊಟ್ಟು, ರಿಯಾಯಿತಿ ಕೊಟ್ಟು ನೀವು ಕಾನೂನು ಮಾಡಲಿಲ್ಲ ಅಂದರೂ ತಾವುಗಳು ಸುಮ್ಮನಿದ್ರೆ ಅಲ್ಲಿಗೆ ಜನನೂ ಸು ಓಡಾಡ್ತಾರೆ. ಹಂಗ ಅದಾದ್ಮೇಲೆ ಬೇಕಾದ್ರೆ ನೀವು ಪ್ರತಿಯೊಬ್ಬರು ಕ full Helmet ಹಾಕುವಂಥದ್ದು ನಾನು ತಗೊಂತೀನಿ, ಈಗಲೇ ತೊಗೊಂಡ್ಬೇಕಾದ್ರೆ ಇಟ್ಕೊಂತೀನಿ. ಆ ಮಳೆಗಾಲ ಪ್ರಾರಂಭ ಆಯ್ತು ಅಂದ್ರೆ full Helmet. ಅಲ್ಲೇನಾರ ಏಪ್ರಿಲ್ ನಂತರ ಮಳೆಗಾಲದಾಗೂ ನಾನು ಯಾರು ನನ್ನೂ ಸೇರಿಸಿ ಯಾರು Helmet ಹಾಕಲ್ಲ, ಆಫ್ Helmet ಹಾಕಲ್ಲ ಅಂದ್ರೆ ಪೊಲೀಸರು ಹಿಡಿದು ಮುಲಾಜನ್ನಾಗ ನನ್ನ ಮೇಲೆ ಕೇಸ್ ಹಾಕ್ಲಿ.
ಅತಿ ಹೆಚ್ಚು ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಶಾಲಾ ಸಮಯವನ್ನೇ ಪಾಲಿಕೆ ಮಾಜಿ ಸದಸ್ಯರಾದ ಎಸ್ ಮಲ್ಲಿಕಾರ್ಜುನ್ ರವರು ಮಾತಾಡ್ಬೇಕು ಅಂತ.
ಕಂಡ್ರೆ ಮೊದಲನೇದಾಗಿ Helmet ವಿಚಾರ ಅವ್ರ ಇಚ್ಛೆಗೆ ಬಿಟ್ಟು ಅನುಕೂಲ. ಅದು ಬಿಟ್ಟು ಬಲವಂತವಾಗಿ ಎಂತ ಅಂತ ನನ್ನ ಭಾವನೆ. ಯಾಕಂದ್ರೆ ಚಲಾಯಿಸ್ತಾರೆ ರ್ಯಾಶ್ ಡ್ರೈವಿಂಗ್, ಮೂರ್ ಮೂರ್ ಜನ ಹತ್ಕೊಂಡು ಹೋಗೋದು, ಬರ್ರ ಕಿಲೋಮೀಟರ್ ಫಾಸ್ಟ್ ಅಡ್ಡಾಡಕ್ ಆಗಲ್ಲ. ಅಷ್ಟೊಂದು ಜನರಿಗೆ ಒಳ್ಳೇದಾಗ್ಲಿ ಅನ್ನೋ ಇಚ್ಛೆಯಿಂದ.
ಹಾಗಾಗಿ ಹೆಣ್ಮಕ್ಳದ್ದು ಕಾಳಜಿ ಏನಂದರೆ ಒಂದು ಸ್ವಲ್ಪ ಅದು ರಿಯಾಯಿತಿ ಕೊಡಬೇಕು ಅನ್ನೋದೇ ಒಂದು ಮನವಿ ಅವರಿಗೆ. ಯಾಕಂದರೆ ಅದು ಇರಬೇಕು, ಇರಬಾರ್ದು ಅಂತ ಹೇಳ್ತಾ ಇಲ್ಲ ನಾನು. ಈಗ full Helmet ಮಾಡೋದು ಖುಷಿ ಖುಷಿ ಆಗ್ತಿದೆ. ಯಾಕಂದರೆ ಅನೇಕ ಆಕ್ಸಿಡೆಂಟ್ಗಳಾಗ್ತವು, ಅದರಿಂದ ಅನಾಹುತಗಳಾಗ್ತಾ ಇದ್ದಾವು. ಅದನ್ನು ನಾವೆಲ್ಲ ತಿಳ್ಕೊಂಡೇ ಕೇಳ್ತಾ ಇದ್ದೀವಿ. ಒಂದು ಬೇಸಿಗೆ ಮುಗಿಯೋ ತನಕ ಒಂದು ರಿಯಾಯಿತಿ ಕೊಡಲಿ, ನಾವು ಕಾನೂನು ವಿರುದ್ಧವಾಗಿ ಏನು ಕೇಳ್ತಾ ಇಲ್ಲ, ಇದು ಒಂದು ಮಾಡಿಕೊಡ್ಲಿ ಅಂತ ನನ್ನ ಉದ್ದೇಶ.
ಎಲ್ರಿಗೂ ಮೊದಲನೇ ಅಂತಂದ್ರೆ ಇವತ್ತು ಬೇಸಿಗೆ ಬಂದಿದೆ. ಅವ್ರು ಇವತ್ತು ಮೀಟಿಂಗ್ ಕರೆದ್ರು ಒಬ್ರು ಅವರು ವಿಚಾರ ಮಾಡ್ತಿದ್ದಾರೆ. ಇವತ್ತು ಬೆಳಿಗ್ಗೆ ಆಕ್ಚುಲಿ ಆಗಿ ಗೊತ್ತಾಗುತ್ತೆ, full Helmet ಹಂಗಲ್ಲ ಮಾಡ್ಬೋದು. ನೀರು ಅನ್ನಿಸ್ತತಿ, ತಲೆ ಹೀಟ್ ಆಗುತ್ತೆ, ಬಿಸಿ ಆಗುತ್ತೆ. ತಲೆ ಹೀಟಿದ್ದ ನಮ್ಮ ಏನು ಅಂಗಾಂಗಗಳು ನಮ್ಮ ಕೆಲವು ಕೆಲವೊಂದು ಏನದಲ್ಲ, ನಾವು ಅನ್ಕೊಂಡಂಗೆ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ. ನಾವು ಏನೇ ಅಂತಿರ್ತಾರೆ ಯಜಮಾನ್ರು, ಸ ತಲೆ ಸಮಾಧಾನವಾಗಿ ಹಿಡ್ಕೊಂಡು ಕೆಲಸ ಮಾಡಪ್ಪ ಅಂತಿರ್ತಾರೆ, ಕೂಲಾಗಿ ಹಿಡ್ಕೊಂಡು ಕೆಲಸ ಮಾಡಂತಾರೆ. ಈ Helmet ಆಗಿರಿ ಬೇಸಿಗೆಗೆ ಏನಾಕೈತಿ, ಕೂಲಲ್ಲಿ ಮತ್ತು ಈಟಿಗಿಂತ ನೀವು ಇನ್ನೊಂದು ಸ್ವಲ್ಪ ಹೀಟ್ ಜಾಸ್ತಿ ಆಗತ್ತೆ. ಅದಕ್ಕೆ ಸ್ವಲ್ಪ ಈಗಿನ ಸದ್ಯದ ಮಟ್ಟಿಗೆ ಬೇಸಿಗೆ ಒಳಗೆ ಹಾಕೋದಂಥ ಅವಶ್ಯಕತೆ ನಮ್ಮ ನಾವು ಕಾನೂನನ್ನ ಮೀರಿ ಕೆ ಹೇಳ್ಬೇಕಂತಲ್ಲ, ಒಂದು ಮಾನವೀಯತೆಯ ಮೇಲೆ ಅವರಿಗೊಂದು ನಾವು ರಿಕ್ವೆಸ್ಟ್ ಮುಖಾಂತರ ನಾವು ಕೂಡ ಪೊಲೀಸರಿಗೆ ನಾವು ಕೇಳ್ತಾ ಇದ್ದೇವೆ. ಅನೇಕ ಡಿಸ್ಟ್ರಿಕ್ಟ್ ಒಳಗೂ ಮಾರ್ಜಿನ್ ಕೊಟ್ಟಾರ, ಅದೇ ಥರ ನಮ್ಮ ಡಿಸ್ಟಿಕ್ಗಳು ನಾವು ಮಾರ್ಜಿನ್ ಕೊಡ್ರಿ ಅಂತಂದು ನಾವು ಕೂಡ ಕೇಳ್ತಾ ಇದ್ದೇವೆ.
ಆಮೇಲೆ ಅದು ಒಂದು ಆಯಿತಾ. ಇನ್ನೊಂದು, ನಾವು ಕೆ ಒಂದು ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿ ಏನಾದ್ರು ಸಾಮಾನು ಖರೀದಿ ಮಾಡ್ಬೇಕಂದ್ರೆ Helmet ಕೈಯಾಗ ಇಟ್ಕೋಬೇಕು ಅಥವಾ ಸಾಮಾನುಗಳು ಹೊಡೆಯ ಕೆಲವೊಂದು ಅತಿ ಬೆಲೆ ಬಾಳೋದಿಲ್ಲ, ಸ್ವಲ್ಪನೇ ಬೆಲೆ ಬಾಳೋದಿದ್ರು ನಾವು ಕೈಯಲ್ಲಿ ಒಂದು ನಾಲ್ಕೈದು ಅಂಗಡಿಗೆ ಹೋಗ್ಬೇಕಂದ್ರೆ ಹೆಂಗೆ ಹೋಗ್ಬೇಕು? ಈ ಕಡೆ Helmet ಬಿಟ್ಟರೆ Helmet ಕತ್ತ ಕಳ್ತನ ಆಗುತ್ತೆ, ಸಾಮಾನು ತಗೊಂಡು ಹೋಗ್ಬೇಕಾದ್ರೆ ಇನ್ನೊಂದು ಅದು ತ- ಸಮಸ್ಯೆ ಆಗುತ್ತೆ. ಎಲ್ಲ ತಮ್ಮ ತಮ್ಮ ಅಭಿಪ್ರಾಯ ಹೆಚ್ಚು ಕಡೆ ಬಂದು ಇದೊಂದು ನನಗೆ ಕೊರತೆ ಅನಿಸ್ತಂತ ನಾನು ನಿಮಗೆ ಒಂದು ನಿಮ್ಮ ಗಮನಕ್ಕೆ ತರ ತರಲು ಬಯಸ್ತೇನೆ. ಅದಕ್ಕೆ.
ಎಲ್ಲಿಡಬೇಕು? ಸಾವಿರದ ರೂಪಾಯಿಂದ ಹಿಡಿದು ಸಾವಿರದ ಐನೂರು ರೂಪಾಯಿ ಇರುವಂತ ಬೆಲೆಗಳು ಬಾ ಬರುವಂತ ಚಾನ್ಸಸ್ ಬಹಳ ಇರುತ್ತೆ. ಈ ರಿಯಾಯಿತಿ ಬೇಕಾ ಬೇಡ? ಹಾ, ಈ ರಿಯಾಯಿತಿ ಬೇಕಂತಾನೆ ನಾವು ಕೇಳ್ತಾ ಇರೋದು.
ಇಲ್ಲಿ ನೆರವೇರ್ತದೆ ಎಲ್ಲರೂ ನಮ್ಮ.
ಈಗ ಆಧುನಿಕವಾಗಿ ಬಂದಂಥ ಈ ಟ ಎಲೆಕ್ಟ್ರಾನಿಕ್ ಗಾಡಿಗಳಿಂದ ನನಗಾದ ಅನುಭವನೇ ನಾನು ಹೇಳ್ತೀನಿ. ನಾವು full Helmet ಹಾಕ್ಕೊಂಡು ಓಡಾಡ್ತಿರೋದು ಇಲ್ಲಿವರೆಗೂ. ಕೂದಲು ಅಲ್ಲೇ ಉದುರ್ತಾ ಇದೆ, ಸ್ಕಿನ್ನಿಗೆ ಎಫೆಕ್ಟ್ ಆಗಿದೆ ಅದೇ. ಆದರೆ ಏನಂದರೆ ಎಲೆಕ್ಟ್ರಾನಿಕ್ ಗಾಡಿಗಳು ಬರ್ತಾ ಇದ್ದರೆ full Helmet ಪಾಸ್ ಆದರೂ ನಮಗೆ ಗೊತ್ತಾಗಲ್ಲ. ಅದೊಂದು ಅದು ಅವರೇ ಪೊಲೀಸ್ ಇಲಾಖೆಯವರೇ ಅದನ್ನು ಟೆಸ್ಟ್ ಮಾಡಲಿ ಅಂತ ನಾನು ಹೇಳ್ತೀನಿ ನನ್ನ ಅನುಭವದಲ್ಲಿ. ಮತ್ತು ಪಕ್ದಾಗ ಹೋದ್ರು ಪಕ್ಕದ ನಾವು ಈ ಗಾಡಿಗೆ ತೊಗೊಂಡ್ರೆ ನಾವೇ ಸಾಯೋದು. full Helmet ಹಾಕಿದ್ರೂ ನಮಗೆ ತೊಂದರೆ. ಆದರೆ ಅದನ್ನೆಲ್ಲ ತಿಳಿದು ನಮಗೆಲ್ಲ ದಿನೇಶ್ ಅಣ್ಣವ್ರು ಹೇಳ್ದಂಗೆ ಬೇಸಿಗೆ ಮುಗಿಯೋವರೆಗೂ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಲಿ ಅಂತ ನಾನು ಕೇಳ್ತೀನಿ.
ಅಭಿಪ್ರಾಯದ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ ಎಸ್ ಪಿ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಒಳ್ಳೇದು ಮಾಡ್ತಾರೆ. ಹಾಗೂ ನಮ್ಮ ಉಸ್ತುವಾರಿಗಳ ಮಂತ್ರಿಗಳು, ದಿನೇಶ್ ಎಲ್ಲ ಸೇರಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ ಹೇಳ್ತಾ ಇರ್ತಾ ಒಂದೆರಡು.
ಅವ್ರಿಗೆ ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟು ಕೊಡಿ. ಯಾಕಂದ್ರೆ ಇದು ಎಲ್ಲ ಇದು ಮಾಫಿಯಾ ಅಂತಾನೆ ಗೊತ್ತಿದೆ, ಇದು ಎಲ್ರಿಗೂ ಗೊತ್ತಿದೆ, ಇದು ಮಾಫಿಯಾ, ಇದು ಮಾಫಿಯಾನೇ ಇದು ಈ ಹಿಂದೆ ನಡೆದಿದೆ ಹಲವಾರು ಸರಿ ಕಂಪ್ನಿಗಳ್ದೆಲ್ಲ ನಡೆದಿದೆ ಇವೆಲ್ಲ. ಇವು ಬೇಡ, ನಾಟಕಗಳು ಸ್ವಲ್ಪ ಕಡಿಮೆ ಮಾಡಿ ಸಾಕು. ಇನ್ನು ಜನಗಳು ಬುದ್ಧಿವಂತರಾಗ್ತಾ ಇದ್ದಾರೆ, ಕಡಿಮೆ ಮಾಡಿ ನಾಟಕನ. ಯಾಕೆ ಅಂತಂತಂದ್ರೆ ಇದು ಸುಮ್ಮನೆ ಒಂದು ವಾರ ಮಾಡ್ತೀರಾ, ಹದಿನೈದು ದಿವಸ ಈಗ ನಮ್ಮ ಮಿನಿಸ್ಟರ್ಗಳು ಬರ್ತಿದ್ದಂಗೆ ನಾಳೆ ಬಿಗಿ ಮಾಡಿದ್ರೆ ನೀವು ವಾಪಸ್ ತಕಂತೀರಾ. ಏನ್ ನೀವು ಮಾಡಿದ್ರಿ, ಏನ್ ಸಾಧನೆ ಮಾಡಿದ್ರಿ ನೀವು? ಇದು ನೋವಿನಿಂದ ಹೇಳ್ತಾ ಇದ್ವಿ, ಯಾಕಂದ್ರೆ ಇದು ವರ್ಷ ವರ್ಷ ಇದೆ, ಇದು ವರ್ಷ ವರ್ಷ.
ಅದಕ್ಕೂ ಬೇಸಿಗೆ ಕಾಲದಾಗೆ ಮಾಡಿಸ್ತಾರೆ, Helmet ಹಾಕೊಳ್ರಿ, Helmet ಹಾಕೊಳ್ರಿ, ಮಾಸ್ಕ್ Helmet ಹಾಕೊಳ್ರಿ ಅಂತ. ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇದಂತ ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ಧನ್ಯ. ಇದಕ್ಕೆ ನಮ್ಮ ಡೂಡಾ ಅಧ್ಯಕ್ಷರು ಮತ್ತೆ ಎಲ್ರಿಗೂ ಪಕ್ಷ ಅಂತಾನೆ ಇರ್ಲಿ, ಯಾಕಂದ್ರೆ ಈಗ ನೀವು ಮುಂದಾಳತ್ವ ವಹಿಸಿರೋದ್ರಿಂದ ನಿಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ನಾವೊಂದು ದ್ವಿಚಕ್ರ ವಾಹನ ಹೊಂದಿದ್ದೀವಿ ಅಂದರೆ ನೈನ್ಟೀನ್ ಏಯ್ಟಿ ಏಯ್ಟ್ ರೂಲ್ ಪ್ರಕಾರ ನೀವು ಕಂಪಲ್ಸರಿ ಪೂರ್ಣ ಪ್ರಮಾಣದ ಹೆಲ್ಮೆಟ್ ಹೊಂದಬೇಕು. ನೀವು ವರ್ಷದಲ್ಲಿ ಎರಡು ತಿಂಗಳು ಬಿಸಿಲಿನ ತಾಪಮಾನ ಜಾಸ್ತಿ ಇದ್ದರೆ ಅದಕ್ಕೆ ವಿನಾಯಿತಿ ಕೇಳೋಣ. ವಿನಾಯಿತಿ ಆದಮೇಲೆ ಹೆಲ್ಮೆಟ್ ಯಾರು ಹಾಕೊಂಡು ಹೋಗ್ತಾರೆ? ಪೂರ್ಣ ಪ್ರಮಾಣದ ಹೆಲ್ಮೆಟ್ಟು ಯಾರು ಹಾಕಲ್ಲ. ನಮ್ಮ ದಿನೇಶ್ ಶೆಟ್ಟರ್ ಹೇಳಿದ್ರು ಕೂಡ ಯಾರು ಹಾಕಲ್ಲ. ಅದೇ ಹಾಫ್ ಹೆಲ್ಮೆಟ್ ಹಾಕೊಂಡು ಹೋಗ್ತೀರ. ಇದ್ರ ಬಗ್ಗೆ ಯೋಚನೆ ಮಾಡಿ. ಬೇಸಿಗೆಯಲ್ಲಿ ವಿನಾಯಿತಿ ಕೊಡಲೇಬೇಕು, ಬೇಸಿಗೆಯಲ್ಲಿ ವಿನಾಯಿತಿ ಕೊಡಲೇಬೇಕು. ನಮ್ಮ ನಮ್ಮ ಹಿತದೃಷ್ಟಿಯಿಂದ, ನಮ್ಮ ವೈಯಕ್ತಿಕ ಹಿತದೃಷ್ಟಿಯಿಂದ helmet nineteen eighty eight rule ಪ್ರಕಾರ ಕಡ್ಡಾಯ ಮಾಡಿದ್ದಾರೆ. ಇಲ್ಲದೆ ಹೋದ್ರೆ ಒಂದ್ ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಈ ವಿನಾಯಿತಿ ಈ ವಿನಾಯಿತಿ ಮೇಡಮ್ ಅವ್ರ ಹತ್ರ ನಾವು ಕೂಡ ಮನವಿ ಮಾಡಿದ್ವಿ, ಬೇಸಿಗೆ ಕಾಲದಲ್ಲಿ ಎರಡು ತಿಂಗಳು ವಿನಾಯಿತಿ ಕೊಡಿ ಅಂತ. ಆದ್ರಿಂದ ದಯವಿಟ್ಟು ಈಗ ನಮ್ಮ ಸಭೆಯಲ್ಲಿ ಮಾತಾಡಿದ್ರು ಹೆಲ್ಮೆಟ್ ವಿರೋಧಿ ಸಭೆ ಅಂತ. ಹೆಲ್ಮೆಟ್ ವಿರೋಧಿ ಸಭೆ ಅಲ್ಲ, ವಿನಾಯಿತಿ ರಿಯಾಯಿತಿ ಸಭೆ.
Helmet ವಿನಾಯಿತಿ ಕೊಡ್ತಾರೆ, ಅದ್ರ ಬಗ್ಗೆ ಹೋಗಿ ಮಾತಾಡೋಣ. ನಾನು ಒಂದು ಟೈಮ್ ಹೇಳ್ತೀನಿ, ದಯವಿಟ್ಟು ನೀವೆಲ್ಲ ಆದಷ್ಟು ಜನ ಬರ್ಬೇಕು. ಕೇಳಿ ಮೇಡಮ್ ಅವರಿಗೆ, ನಾವು ಕಾನೂನು ಪಾಲಿಸ್ತೀವಿ. ಅದ್ರ ಜೊತೆಗೆ ಇದ್ರ ಇದನ್ನೇ ನಾವು ಹಿಡ್ಕೊಂಡು ದುರುಪಯೋಗ ಮಾಡ್ಕೊಂಡು ಸಿಗ್ನಲ್ ಜಂಪ್ ಮಾಡದೆ ಮೂರ್ ಮೂರ್ ಜನ ಹೋದೆ ಅಂತ ಯಾವ ಒಪ್ಪಲ್ಲ ನಾವು. ನಾವೆಲ್ಲ ಕಾನೂನು ಪಾಲಿಸ್ತೀವಿ. ಯಾಕೆ ಇದೇ ಒಂದ್ ಹಿಡ್ಕೊಂಡು ಕೊನೆಗೆ ಮೂರ್ ಸಿಗ್ನಲ್ ಜಂಪ್ ಮಾಡೋದು, ಮೂರ್ ಮೂರ್ ಜನ ಅಡ್ಡಾಡೋದು, ಏ ಶೆಟ್ರ್ ಹೇಳಾರೆ, ಅವ್ರು ಹೇಳಾರೆ, ಇವ್ರು ಹೇಳಾರೆ, ಇದೆಲ್ಲ ಯಾರು ಮಾಡಂಗಿಲ್ಲ. ದಯವಿಟ್ಟು ಹೌದು, ಇದನ್ನೇ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿ ಮಾಡೋದಿಲ್ಲ. ರಾತ್ರಿ ಮೂರ್ ಜನ ಅಡ್ಡಾಡೋದು, ನಾಲ್ಕು ಜನ ಅಡ್ಡಾಡೋದು, ಕೇಕಿ ಹೊಡ್ಕೊಂಡು ಅಡ್ಡಾಡೋದು, ರೇಲಿನ ಅದ್ಯಾವ್ದೋ ಹೊಸ ರೇಲಿ ಮಾಡೋದು, ಇದು ಯಾವ್ದಕ್ಕಿಲ್ಲ. ನಾವು ಕೇಳ್ತಿರೋದು Helmet ಬೇಸಿಗೆಗಾಲದಲ್ಲಿ ರಿಯಾಯಿತಿ ಕೊಡ್ರಿ ಅಂತ ಒಂದೇ ಪಾಯಿಂಟ್. ಅದನ್ನ ಕೇಳೋದ್ರೆ ಬೇರೆ ವಿಷಯಗಳು ನಮಗೆ ಅನಾವಶ್ಯಕ. ನಾವು ಕಾನೂನು ಪಾಲಕರು ಇಷ್ಟು ದಿನ ಮಾಡಿಲ್ಲ. ಈಗ ಐದಾರು ವರ್ಷಗಳಲ್ಲಿ ನಾವು ನೋಡ್ತಾ ಇದೀವಿ, ಬೇಸಿಗೆಗಾಲದಲ್ಲಿ ರಿಯಾಯಿತಿ ಕೊಟ್ರೆ ಈ ಸತಿರು ಕೊಡ್ರಿ ಅಂತ ಒಂದು ಮನವಿ ಬಿಟ್ರೆ ಬೇರೆ ವಿಷಯ ಮಾತಾಡೋ ಅಗತ್ಯ ಇಲ್ಲ ಅಂತ ನಂದು ಭಾವನೆ, ವೈಯಕ್ತಿಕ ಭಾವನೆ. ಬೇರೆ ವಿಷಯ ತಕೊಂಡೋದ್ರೆ ಕಾಲಮ್ ಗಿಲ್ಲ ಬೇರೆ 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 ಬೇರೆನೇ ಆಗ್ತಾವ. ಈಗ ಬೇರೆ ಬೇರೆ ಎಲ್ಲಾ ಕಾನೂನುಗಳೆಲ್ಲ ಮಾಡ್ತಾ ಇದಾರ. Davangere ಏನೇನ್ ನಡೀತಾ ಇದಾವೆ ಅವೆಲ್ಲ ಹೇಳಕ್ ಹೋಗ್ಬಾರ್ದು, ಅವು ಪೊಲೀಸರು ತಿಳ್ಕೋಬೇಕು. ನಾವು ಶಾಂತವಾಗಿ ಕೇಳ್ತಾ ಇದೀವಿ, ಕೊನೆಗಂದ್ರೆ ನನ್ನ ವಿಕೋಪಕ್ಕೆ ಹೋಗಕ್ ಕೊಡ್ಬೇಡ್ರಿ ದಯವಿಟ್ಟು. ನಾವು ಕೇಳ್ತಾ ಶಾಂತವಾಗಿ ರಿಯಾಯಿತಿ ಕೇಳ್ತಾ ಇದೀವಿ, ಜನಗಳಿಗೋಸ್ಕರ ಕಾನೂನು ಕೇಳ್ತಾ ಇದೀವಿ, ಅದು ವಿಕೋಪಕ್ಕೆ ಹೋಗಕ್ ಮಾಡ್ಬೇಡ್ರಿ. ನಾ ಕೊನೆಯದಾಗ ಅದನ್ನೇ ಹೇಳ್ತಾರೆ, ನಾವು ಸೌಮ್ಯವಾಗಿದ್ದೀವಿ, ನಾವು ನಾನು ಉಪವಾಸನೂ ಕೂತ್ಕೊಂಡಿದ್ದೀನಿ, ಎಲ್ಲ ಮಾಡಿದೀವಿ, ಒಂದು ರಿಯಾಯಿತಿ ಕೊಡ್ರಿ ಅಂತ ಕಾನೂನು ಇರೋದು. ಆಫೀಸರ್ಸ್ ಬರ್ತಾರೆ ಹೋಗ್ತಾರೆ ಎರಡು ವರ್ಷಕ್ಕೆ, ನಾವಿರೋದಿಲ್ಲ Davanagere. ಅವ್ರ ಎರಡೆರಡು ವರ್ಷಕ್ಕೆ ಬೇರೆ ಬೇರೆ ಕಡೆ ಹೋಗ್ತಾರೆ, ನಾವಿರೋದಿಲ್ಲ. ದಯವಿಟ್ಟು ಇದನ್ನ ಒಂದು ಪರಿಗಣಿಸಿ, ಇದಕ್ಕೇನ್ ಕಾನೂನು ತರಬೇಡ್ರಿ, ಏನು ಮಾಡ್ಬೇಡ್ರಿ, ಸುಮ್ಮನೆ ಇದ್ದು ಬಿಡ್ರಿ ಅಷ್ಟೇ.
ಅದು ಹೇಳ್ಬಾರ್ದು, ಅವ್ರಿಗೆಲ್ಲ ಗೊತ್ತೈತಿ ಏನೇನ್ ಮಾಡ್ಬೇಕು ಅಂತ. ಅದನ್ನ ಮಾಡಿದ್ರೆ ಸಾಕು, ಜನ ನೆಮ್ಮದಿಯಾಗಿ ಎರಡ್ ಮೂರ್ ತಿಂಗಳು ಇರ್ತಾರೆ. ಆಮೇಲೆ ನಿಮ್ಮ ನೆನೆಸ್ತಾರೆ, ಒಳ್ಳೆ ಉಮಾ ಪ್ರಶಾಂತ್ ಅಂತ ಒಳ್ಳೆ ಕೆಲಸ ಮಾಡಿದ್ರು ಎಸ್ ಪಿ ಮೇಡಮ್ ಅವರು. ಇನ್ನು davangere ಜನ ನೆನೆಸ್ತಾರೆ, ಒಳ್ಳೆ ಕೆಲಸಗಳು ಬೇರೆ ಬೇರೆ ಮಾಡಿದಾರೆ ಅವ್ರು. ಕ್ಲಬ್ಗಳ ಮೇಲೆ ರೈಡ್ ಮಾಡಿದ್ದಾರೆ, ಕೆಲವೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ಅತಿ ವಿಕೋಪಕ್ಕೆ ಹೋಗೋದು ಬೇಡ ಅಂತೇಳಿ ನನ್ ಕರ್ದ ನನಗೆ ಇವತ್ತು ನೀವೆಲ್ಲ ಬಂದಿರೋದಕ್ಕೆ ಅವಕಾಶ ಮಾಡಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಎಸ್ ಪಿ ಮೇಡಮ್ ಅವ್ರಿಗೆ ಒಂದು ಟೈಮ್ ಹೇಳ್ತೀನಿ, ತಾವು ಕೂಡ ಬರ್ಬೇಕು ಆದಷ್ಟು ಜನ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.